ಇತ್ತೀಚೆಗೆ ಪದ್ಮಭೂಷಣ ಪ್ರಶಸ್ತಿ ಸ್ವೀಕರಿಸಿದ ಕನ್ನಡದ ಹಿರಿಯ ನಟ ಯಾರು? A Jaggesh, B Shivaraj Kumar, C Anantnag, D Sudeep. ಉತ್ತರ ಅನಂತನಾಗ್. ಮೈಸೂರು ಪಾಕ್ ಹೆಸರನ್ನು ಬದಲಾಯಿಸಿರುವ ರಾಜ್ಯ ಯಾವುದು? A Kashmir, B Gujarat, C Rajasthan, D Karnataka. ಉತ್ತರ ರಾಜಸ್ಥಾನ. ರಾಜಸ್ಥಾನ ಮೈಸೂರು ಪಾಕನ್ನು ಏನೆಂದು ಹೆಸರು ಬದಲಾಯಿಸಿದೆ? A Mysore sweet, B Mysore pay, C Mysore Shri, D Mysore paste. ಉತ್ತರ ಮೈಸೂರು ಶ್ರೀ. ಪ್ರಪಂಚದಲ್ಲಿ ಅತಿ ಹೆಚ್ಚು ಅರಣ್ಯ ಇರುವ ರಾಷ್ಟ್ರ? A Japan, B China, C Bharat, D Russia. ಉತ್ತರ ರಷ್ಯಾ. ಅರಣ್ಯವೇ ಪ್ರಪಂಚವನ್ನು ರಕ್ಷಿಸುತ್ತದೆ ಎಂದು ಹೇಳಿದವರು? A Henry David Thoreau, B Vasco da Gama, C Columbus, D Magellan. ಉತ್ತರ ಹೆನ್ರಿ ಡೇವಿಡ್ ಥೋರೌ. ಅರಣ್ಯನಾಶದಿಂದ ಆಗುವ ಅನಾಹುತ ಯಾವುದು? ಎ ಮಣ್ಣಿನ ಸವಕಳಿ, ಬಿ ಮಳೆ ಕಡಿಮೆಯಾಗುವುದು, ಸಿ ಸುನಾಮಿ, ಡಿ ಬರಗಾಲ. ಉತ್ತರ ಮಳೆ ಕಡಿಮೆಯಾಗುವುದು. ಎಷ್ಟು ಬಗೆಯ ಕಾಡಿನ ಬೆಂಕಿಗಳು ಇವೆ? ಎ 2, ಬಿ 3, ಸಿ 4, ಡಿ 1.
ಉತ್ತರ 2. ಯಾವ ನದಿಯು ಸಾಗರವನ್ನು ಸೇರದೆ ಭೂಮಿಯಲ್ಲಿ ಇಂಗಿ ಹೋಗುತ್ತದೆ? A Hooghly, B Luni, C Sindhu, D Ganga. ಉತ್ತರ ಲೂನಿ. ಭೀಮಾ ನದಿ ಹುಟ್ಟುವ ಸ್ಥಳ ಯಾವುದು? A Bihar, B Punjab, C Maharashtra, D Tamil Nadu. ಉತ್ತರ ಮಹಾರಾಷ್ಟ್ರ. ವೇದಾವತಿ ನದಿ ಹುಟ್ಟುವ ಸ್ಥಳ ಯಾವುದು? A Chikkamagaluru, B Madikeri, C Uttara Kannada, D Shivamogga. Uttara Chikkamagaluru.